ಸಮಸತ್ಯದಿಂದಲೇ ತಿಳಿದ ನಾಟಗಳ ತಂದರ ಸಹಾಯವನಿ ಕ್ಷಣದಲ್ಲಿ.
ಬಲಿ ಬಲಿ
ಬಲ್ಲಿರೇ
ಇರುವಂತಹ ಸ್ಥಳ
ಪಾತಾಳ ಲೋಕಕ್ಕೆ ಯಾರೆಂದು ಕೇಳಿದ್ದೀರಿ?
ಸಮಸಪ್ತಕರೆಂದು ತಿಳಿದು ಬಂದೆವು.
ನಾವೇ ತಾನೆ
ಹೊರಟು ಬಂದ ಕಾರ್ಯ
ಅನೇಕ ವಿದ್ಯೆ.
ಬದ್ದರಾಗುತ್ತ ಒಡ್ಡೋಲಗವ ಮನವಿತ್ತು
ತಮ್ಮಂದಿರೇ, ನಮ್ಮ ತಂದೆಯವರಾದ ನಿವಾತಕಾವಚರ
ಅಣ್ಣ. ಹಾ.
ಸಾವಿಗೆ ಕಾರಣನಾದ ಇಂದ್ರನ ಮಗ ಪಾರ್ಥ ಕಾರಣನಾಗಿದ್ದಾನೆ.
ಹಾ. ಹಾ.
ಸೇಡಿನ ಬೆಂಕಿ ಮೈಯೆಲ್ಲ ಆವರಿಸಿದೆ.
ಹಾ.
ಸಮಯ ಬರಲಿ ಎಂದು ಕಾಯುತ್ತಿರುವಾಗಲೇ ಮಿತ್ರನಾದ ಕೌರವನೆಣದಂತಿದೆ.
ಹಾ. ಹಾ.
ಶತ್ರುವಿನ ಶತ್ರು ಮಿತ್ರ, ಆಪತ್ತಿಗಿಲ್ಲದ ಸ್ನೇಹ ಮೌಲ್ಯರಹಿತ.
ಹಾ. ಹಾ.
ಕೌರವನ ಆಂದೋಲನದಂತೆ ಪಾರ್ಥನನ್ನು ಯುದ್ಧಕ್ಕೆ ಆಹ್ವಾನಿಸಬೇಕು. ಯಾರಲ್ಲಿ ದೂತ? ಸಭೆಗೆ ಬರಲಿ.
ಅಡ್ಡವಿದ್ದ ಮಹಾಪ್ರಭುಗಳೇ.
ಒಳ್ಳೆಯದಾಗಲಿ. ನೀನು ಈ ಕೂಡಲೇ ಹೊರಡಬೇಕು.
ಏಯ್, ಬಾ ಇಲ್ಲಿ. ಎಂತದು? ಎಲ್ಲಿಗಂತ ಕೇಳಿದ್ಯಾ? ಎಲ್ಲಿಗೆ ಅಂತ ಕೇಳಿದ್ರೆ ಅಪಶಕುನ ಅಂತ ನೀವೇ ಹೇಳಿದಲ್ವಾ? ಹಾಗೆ ಕೇಳಿಲ್ಲ. ಮತ್ತೆ ಎಲ್ಲಿಗೆ ಹೊರಟದ್ದು? ಅದು ಒಮ್ಮೆ ಮನೆಗೆ ಹೋಗಿ ಬರುವ ಅಂತ. ನಿನಗೆ ಸಂಬಳ ಕೊಡುವುದು ಮನೆಯಲ್ಲಿರುವುದಕ್ಕ, ಇಲ್ಲಿ ಕೆಲಸ ಮಾಡುವುದಕ್ಕ? ಅದು ನೀವೇ ಹೇಳಿದಲ್ವ ಒಮ್ಮೆ ಈಗಲೇ ಹೋಗಿ ಬಾ ಅಂತ.
ಅದು ಹಾಗಲ್ಲ, ನೀನು ಈ ಕೂಡಲೇ ಹಸ್ತಿನಾವತಿಗೆ ಹೋಗಿ ಅಲ್ಲಿ ಪಾಂಡವರಲ್ಲಿ ಅರ್ಜುನ ಅಂತ ಇದ್ದಾನೆ, ಅವನಿಗೊಂದು ಕೊಟ್ಟು ಬಾ.
ನನ್ನಿಂದ ಕೂಡಿತ.
ನೀನು ಕೊಡು, ಅವನು ಕೊಟ್ಟಾನು, ತೆಗೆದುಕೊಂಡು ಬಾ.
ಎಂತದು ಪ್ರಭು?
ಓಲೆ
ಅದಾದ್ರೆ ಸರಿ.
ತೆಗೆದುಕೋ, ಶೀಘ್ರ ತೆರಳು. ತಮ್ಮಂದಿರೇ, ನಮ್ಮ ಓಲೆಗೆ ಕೃಷ್ಣಾರ್ಜುನರು ಹೇಗೆ ಸ್ಪಂದಿಸುವರೋ ತಿಳಿಯದು.
ಅಣ್ಣ. ಹಾ.
ಯಾಕೆಂದರೆ ಕುರುಕ್ಷೇತ್ರ ಸಮರ ಆರಂಭವಾಗಿ ಹಲವು ದಿನಗಳೇ ಆದವು.
ಹಾ.
ಅವರು ಬರದಿದ್ರೆ ನಾವೇ ಅಲ್ಲಿಗೆ ಹೋಗಿ ಹೊಡೆಯೋಣ.
ಸರಿ.
ಬನ್ನಿ ಹೋಗೋಣ.